ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಮೇ ಏಳು ಹಾಗೂ ಮೇ ಎಂಟರ ಪ್ರಚಲಿತ ಘಟನೆಗಳ ಪ್ರಮುಖ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಇದೇ ಹೊಸದಾಗಿ ಭೇಟಿ ನೀಡ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ನಿಮಗೆ ಬೆಲ್ ಐಕನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಹಾಗೂ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಈ ಒಂದು ವಿಡಿಯೋಗೆ ತಪ್ಪದೆ ಲೈಕ್ ಅನ್ನು ಕೊಡಿ. ಆಮೇಲೆ ನಿನ್ನೆ ವಿಡಿಯೋ ಮೇ ಆರರಂದು ನಾವು ಕೇಳಿರುವಂತಹ ಪ್ರಶ್ನೆ, ಜಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜಿ ಟ್ವೆಂಟಿ ಶೃಂಗಸಭೆ ಯಾವ ದೇಶದಲ್ಲಿ ನಡೆದಿತ್ತು ಅಂತ ಪ್ರಶ್ನೆಯನ್ನ ಕೇಳಲಾಗಿತ್ತು. ಅದರಲ್ಲಿ ಸರಿಯಾಗಿ ಆನ್ಸರ್ ಮಾಡಿದವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು ಅಂತ ಅನೌನ್ಸ್ ಮಾಡಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ನಿಮ್ಮ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿದಿರಿ. ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿದ್ದೇವೆ ಈ ಪ್ರಶಸ್ತಿಗೆ. ಅವರು ಯಾರಂದ್ರೆ Akshata Meti three four zero nine ಅನ್ನೋರು ಈ ಒಂದು ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಇದನ್ನ ಸ್ಕ್ರೀನ್ಶಾಟ್ ತೆಗೆದುಕೊಂಡು ಈ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಪ್ರೈಸ್ ಪುಸ್ತಕವನ್ನು ನಿಮ್ಮ ಮನೆಯ ಬಾಗಿಲಿಗೆ ಕಳಿಸಲಾಗುವುದು. ಆಮೇಲೆ ಇಂದಿನ ವಿಡಿಯೋ ಅಂದ್ರೆ ಮೇ ಏಳು ಹಾಗೂ ಎಂಟರ ಪ್ರಶ್ನೆ, ಇದನ್ನ ಈ ಒಂದು ವಿಡಿಯೋದ ಕೊನೆಗೆ ಕೇಳಲಾಗುವುದು. ವಿಡಿಯೋನ ಕೊನೆಯವರೆಗೂ ನೋಡ್ತಾ ಇರಿ. ಓಕೆ, ಅದಕ್ಕೆ ಕಮೆಂಟ್ ಮಾಡಿ, ಅದರಲ್ಲೂ ಕೂಡ ಒಬ್ಬರನ್ನ ಆಯ್ಕೆ ಮಾಡಿ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಯಾರಾದರೂ ಖರೀದಿ ಮಾಡಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಇತ್ತೀಚೆಗೆ ಪುರುಷರ A F C under twenty three Asian Cup ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಯಾವ ದೇಶ ಗೆದ್ದುಕೊಂಡಿದೆ? Which country has won the men's A F C under twenty three Asian Cup two thousand twenty four recently? ಉತ್ತರ ಆಪ್ಷನ್ ಎರಡು, ಜಪಾನ್. ಇತ್ತೀಚೆಗೆ ಕತಾರ್ನ ದೋಹಾದಲ್ಲಿ ನಡೆದಿರುವಂತಹ ಫೈನಲ್ ಪಂದ್ಯದಲ್ಲಿ ಉಜ್ಬೇಕಿಸ್ತಾನವನ್ನು ಸೋಲಿಸುವ ಮೂಲಕ ಜಪಾನ್ ದೇಶವು ತನ್ನ ಎರಡನೇ ಪುರುಷರ A F C under twenty three Asian Cup ಪ್ರಶಸ್ತಿಯನ್ನ ಗೆದ್ದುಕೊಂಡಿದೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಭಾರತದ ಮೊದಲ Nifty non cyclical index fund ಅನ್ನ ಪ್ರಾರಂಭಿಸಿರುವಂತಹ ಕಂಪನಿ ಯಾವುದು? Which company has launched India's first Nifty non cyclical index fund recently? ನೋಡಿ, ನಾವು ಪ್ರಶ್ನೋತ್ತರಗಳನ್ನ ಇಂಗ್ಲಿಷ್ ಫಾರ್ಮೆಟ್ ಅಲ್ಲೂ ಕೊಡ್ತಾ ಇದ್ದೇವೆ. ಯಾಕಂದ್ರೆ ಎಕ್ಸಾಮ್ ಅಲ್ಲಿ ನಿಮಗೆ ಒಂದು ಕನ್ನಡ ಇರುತ್ತೆ, ಒಂದು ಇಂಗ್ಲಿಷ್ ಇರುತ್ತೆ. ಇಂಗ್ಲಿಷ್ ಅಲ್ಲಿ ಇರೋದೇ ಅಂತಿಮ ಅಂತ ಹೇಳಿರ್ತಾರೆ. ಹಿಂಗಾಗಿ ಇಂಗ್ಲಿಷ್ ಅಲ್ಲಿ ನಿಮಗೆ ಪ್ರಶ್ನೆಗಳು ಅರ್ಥ ಆಗಬೇಕು. ಆ ಕಾರಣದಿಂದ ನಿಮಗೆ ಇಂಗ್ಲಿಷಲ್ಲೂ ಕೂಡ ಇಲ್ಲಿ ಪ್ರಶ್ನೆಗಳನ್ನ ಕೊಡ್ತಾ ಇದ್ದೇವೆ. ಇದರ ಉತ್ತರ ಆಪ್ಷನ್ ಮೂರು, ಗ್ರೋವ್ ಮ್ಯೂಚುವಲ್ ಫಂಡ್. ಇತ್ತೀಚೆಗೆ ಭಾರತದ ಚೊಚ್ಚಲ Nifty non cyclical consumer index fund ಅನ್ನ ಗ್ರೋವ್ ಮ್ಯೂಚುವಲ್ ಫಂಡ್ ಕಂಪನಿ ಪರಿಚಯಿಸಿದೆ. ಈ mutual fund Nifty non cyclical consumer index T R I ನಿಂದ ಭದ್ರತೆಗಳಲ್ಲಿ ಅಥವಾ ಸೆಕ್ಯುರಿಟಿಗಳಲ್ಲಿ ಹೂಡಿಕೆ ಮಾಡುವ ಮೂಲಕ ದೀರ್ಘಾವಧಿಯ ಬಂಡವಾಳದ ಬೆಳವಣಿಗೆಯ ಗುರಿಯನ್ನ ಇದು ಹೊಂದಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಭಾರತೀಯ ಬಾಹ್ಯಾಕಾಶ ನೀತಿಯ ಅನುಷ್ಠಾನಕ್ಕಾಗಿ ನಿಯಮಗಳು, ಮಾರ್ಗಸೂಚಿಗಳು ಮತ್ತು ಕಾರ್ಯವಿಧಾನಗಳನ್ನು ಅಥವಾ ಎನ್ ಜಿ ಪಿ ಬಿಡುಗಡೆ ಮಾಡಿರುವಂತಹ ಸಂಸ್ಥೆ ಯಾವುದು? Which agency has released the rules, guidelines and procedures N G P for the implementation of Indian space policy two thousand twenty three?
ಉತ್ತರ ಆಪ್ಷನ್ ನಾಲ್ಕು, ಇನ್ ಸ್ಪೇಸ್. ಭಾರತೀಯ ರಾಷ್ಟ್ರೀಯ ಬಾಹ್ಯಾಕಾಶ ಪ್ರಚಾರ ಮತ್ತು ಅಧಿಕಾರ ಕೇಂದ್ರ ಇನ್ ಸ್ಪೇಸ್ ಸಂಸ್ಥೆಯು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಭಾರತೀಯ ಬಾಹ್ಯಾಕಾಶ ನೀತಿಗಾಗಿ ನಿಯಮಗಳು, ಮಾರ್ಗಸೂಚಿಗಳು ಮತ್ತು ಕಾರ್ಯವಿಧಾನಗಳ ಅಥವಾ ಎನ್ ಜಿ ಪಿಯನ್ನು ಬಿಡುಗಡೆ ಮಾಡಿದೆ. ಇದು ಬಾಹ್ಯಾಕಾಶ ವಸ್ತುಗಳ ಉಡಾವಣೆ, ಕಾರ್ಯಾಚರಣೆ ಮತ್ತು ಮರುಪ್ರವೇಶ ಸೇರಿದಂತೆ ಭಾರತೀಯ ಭೂಪ್ರದೇಶ ಮತ್ತು ಅಧಿಕಾರ ವ್ಯಾಪ್ತಿಯೊಳಗೆ ಬಾಹ್ಯಾಕಾಶ ಚಟುವಟಿಕೆಗಳಿಗೆ ಅಧಿಕಾರವನ್ನು ಒಳಗೊಂಡಿದೆ. ಇದರ ನಿಯಮಗಳ ಅನುಸಾರ ಭಾರತೀಯ ಘಟಕಗಳು ಮಾತ್ರ ದೃಢೀಕರಣವನ್ನು ಪಡೆಯಬಹುದಾಗಿದೆ. ಆದರೆ ಭಾರತೀಯರಲ್ಲದ ಘಟಕಗಳು ಭಾರತೀಯ ಕೌಂಟರ್ ಪಾರ್ಟ್ಸ್ ಮೂಲಕ ಅರ್ಜಿ ಸಲ್ಲಿಸುವ ಮೂಲಕ ದೃಢೀಕರಣವನ್ನು ಪಡೆದುಕೊಳ್ಳಬಹುದಾಗಿದೆ. ತಾಡೋಬಾ ಅಂಧಾರಿ ಹುಲಿ ಸಂರಕ್ಷಿತ ಪ್ರದೇಶ ಯಾವ ರಾಜ್ಯದಲ್ಲಿದೆ? Tadoba Andhari Tiger Reserve is located in which state? ಉತ್ತರ ಆಪ್ಷನ್ ಒಂದು, ಮಹಾರಾಷ್ಟ್ರದಲ್ಲಿ. ಇತ್ತೀಚೆಗೆ ಮಹಾರಾಷ್ಟ್ರ ಅರಣ್ಯ ಇಲಾಖೆಯು ತಾಡೋಬಾ ಅಂಧಾರಿ ಹುಲಿ ಸಂರಕ್ಷಿತ ಪ್ರದೇಶದಿಂದ ಪಶ್ಚಿಮ ಘಟ್ಟಗಳಲ್ಲಿರುವಂತಹ ಸಹ್ಯಾದ್ರಿ ಹುಲಿ ಸಂರಕ್ಷಿತ ಪ್ರದೇಶಕ್ಕೆ ಹುಲಿಗಳನ್ನು ಸ್ಥಳಾಂತರ ಮಾಡಲು ಯೋಜಿಸಿದೆ. ಎರಡು ಸಾವಿರದ ಹತ್ತರಲ್ಲಿ ರೂಪುಗೊಂಡಿರುವಂತಹ ತಾಡೋಬಾ ಅಂಧಾರಿ ಹುಲಿ ಸಂರಕ್ಷಿತ ಪ್ರದೇಶವು ಚಾಂದೋಲಿ ರಾಷ್ಟ್ರೀಯ ಉದ್ಯಾನವನ ಮತ್ತು ಕೊಯ್ನಾ ವನ್ಯಜೀವಿ ಅಭಯಾರಣ್ಯ ಅಭಯಾರಣ್ಯವನ್ನ ಒಳಗೊಂಡಿದೆ. ನಗರದ ಡೈರಿಗಳಲ್ಲಿ ಆಕ್ಸಿಟೋಸಿನ್ ಬಳಕೆ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಯಾವ ಹೈಕೋರ್ಟ್ ಆದೇಶ ಮಾಡಿದೆ? Which High Court has ordered to action against use of oxytocin in city dairies? ಈ ಒಂದು ಪ್ರಶ್ನೆಗೆ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಇಂದಿನ ಮೇ ಏಳು ಹಾಗೂ ಎಂಟರ ಪ್ರಶ್ನೆ, ಈ ಒಂದು ಪ್ರಶ್ನೆಗೆ ಸರಿಯಾಗಿ ಉತ್ತರವನ್ನು ಕಾಮೆಂಟ್ ಮಾಡಿದವರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಪ್ರಶ್ನೆ ಏನಿದೆ ಎಂಬುದನ್ನು ನೋಡಿ. ರಾಷ್ಟ್ರೀಯ ಶಿಕ್ಷಣ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ? ಇನ್ನೊಮ್ಮೆ ಹೇಳ್ತೀನಿ, ರಾಷ್ಟ್ರೀಯ ಶಿಕ್ಷಣ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ, ಯಾವ ದಿನದಂದು ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ ಕೇಳಲಾಗಿದೆ. ನಿಮ್ಮ ಉತ್ತರಗಳನ್ನ ಸರಿಯಾಗಿ ಫಟಾಫಟ್ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ಓಕೆ, ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಪ್ರೈಸ್ ಆಗಿ ಕಳಿಸಲಾಗುವುದು. ನಗರದ ಡೈರಿಗಳಲ್ಲಿ ಆಕ್ಸಿಟೋಸಿನ್ ಬಳಕೆ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೆಹಲಿ ಹೈಕೋರ್ಟ್ ಆದೇಶ ಮಾಡಿದೆ. ಪ್ರಾಣಿ ಹಿಂಸೆಯ ಕಾರಣದಿಂದಾಗಿ ನಗರದ ಡೈರಿಗಳಲ್ಲಿ ಆಕ್ಸಿಟೋಸಿನ್ ಬಳಕೆ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ದೆಹಲಿ ಹೈಕೋರ್ಟ್ ಆದೇಶ ಮಾಡಿದೆ. ಆಕ್ಸಿಟೋಸಿನ್ ಎಂಬುದು ಹಾಲಿನ ಉತ್ಪಾದನೆಯನ್ನು ಹೆಚ್ಚಳ ಮಾಡುತ್ತದೆ, ಆದರೆ ದನ ಕರುಗಳಿಗೆ ಮತ್ತು ಮನುಷ್ಯರಿಗೆ ಇದು ಆರೋಗ್ಯಕ್ಕೆ ಹಾನಿಯನ್ನ ಉಂಟು ಮಾಡುತ್ತದೆ. ಮುಂದಿನ ಪ್ರಶ್ನೆ ನೋಡಿ. ಈ ಕೆಳಗಿನವುಗಳಲ್ಲಿ ಯಾವುದು ಪ್ರವಾಹದ ಅಪಾಯಗಳ ಬಗ್ಗೆ ಕರಾವಳಿ ರಾಜ್ಯಗಳಿಗೆ ಎಚ್ಚರಿಕೆಯನ್ನು ನೀಡುತ್ತದೆ? Which of the following gives warnings to coastal states about flood hazards?
ಇದರ ಉತ್ತರ ಆಪ್ಷನ್ ಒಂದು, ಇನ್ಕೋಯ್ಸ್. ಭೂವಿಜ್ಞಾನ ಸಚಿವಾಲಯದ ಅಡಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸ್ಥಾಪಿಸಲಾಗಿರುವಂತಹ ರಾಷ್ಟ್ರೀಯ ಸಾಗರ ಮಾಹಿತಿ ಸೇವೆ ಅಥವಾ I N C O I S ಒರಟು ಸಮುದ್ರಗಳು, ಎತ್ತರದ ಅಲೆಗಳು ಮತ್ತು ಪ್ರವಾಹದ ಅಪಾಯಗಳ ಬಗ್ಗೆ ಕರಾವಳಿ ರಾಜ್ಯಗಳಿಗೆ ಇದು ಎಚ್ಚರಿಕೆಯನ್ನು ನೀಡುತ್ತದೆ. ಇದು ಇ ಎಸ್ ಎಸ್ ಒ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ವಿವಿಧ ವಲಯಗಳಿಗೆ ಸಾಗರ ದತ್ತಾಂಶ, ಮಾಹಿತಿ ಮತ್ತು ಸಲಹಾ ಸೇವೆಗಳನ್ನು ಒದಗಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಇದು ದತ್ತಾಂಶವನ್ನು ಸಂಗ್ರಹಿಸಲು ಮತ್ತು ಸಾಗರ ಬದಲಾವಣೆಗಳನ್ನು ಊಹಿಸಲು ಸಾಗರ ವೀಕ್ಷಣಾ ವ್ಯವಸ್ಥೆಗಳನ್ನು ಸಹ ನಿಯೋಜನೆ ಮಾಡುತ್ತದೆ. ನೋಡಿ, ಮುಂದಿನ ಪ್ರಶ್ನೋತ್ತರಗಳನ್ನು ನೋಡೋಕ್ಕಿಂತ ಮುಂಚೆ ನಿಮಗೊಂದು ಅನೌನ್ಸ್ಮೆಂಟು. ಸ್ಪರ್ಧಾ ಉನ್ನತಿಯಿಂದ ಓಕೆ ಗ್ರಾಮ ಆಡಳಿತಾಧಿಕಾರಿ, ವಿಲೇಜ್ ಅಕೌಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಥವಾ ವಿ ಎ ಒ ಪರೀಕ್ಷೆಗಾಗಿ ಪತ್ರಿಕೆ ಒನ್ ಹಾಗೂ ಪತ್ರಿಕೆ ಟೂಗೋಸ್ಕರ ಪುಸ್ತಕಗಳಿವೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ಪುಸ್ತಕಗಳನ್ನು ಪಡೆದುಕೊಳ್ಬಹುದು. ಆಮೇಲೆ ಎಸ್ ಎಂ ವಿ ಗೋಲ್ಡ್ ಕಡೆಯಿಂದ ಕೂಡ ಪಿ ಡಿ ಒ ಪುಸ್ತಕ ಹಾಗೂ ವಿ ಎ ಒ ಪುಸ್ತಕಗಳು ನಮ್ಮ ಒಂದು ಆನ್ಲೈನ್ ಸ್ಟೋರಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ಡೈರೆಕ್ಟ್ ಆಗಿ ಈ ಪುಸ್ತಕಗಳನ್ನು ನಿಮ್ಮ ಮನೆ ಬಾಗಿಲಿಗೆ ಪಡ್ಕೋಬಹುದಾಗಿದೆ. ವಾಟ್ಸಪ್ ಮಾಡಿ. ಮುಂದಿನ ಪ್ರಶ್ನೆ ಗಮನಿಸಿ. ವಿಕ್ಟೋರಿಯಾ she ಎಂಬ ಹೆಸರಿನ ಎ ಐ ರಚಿತ ವಕ್ತಾರವು ಯಾವ ದೇಶಕ್ಕೆ ಸಂಬಂಧಿಸಿದೆ? A I generated spokesperson named Victoria She belongs to which country? ಉತ್ತರ ಆಪ್ಷನ್ ನಾಲ್ಕು, ಉಕ್ರೇನ್. ಉಕ್ರೇನ್ ದೇಶವು ತನ್ನ ವಿದೇಶಾಂಗ ಸಚಿವಾಲಯದಿಂದ ಅಧಿಕೃತ ಹೇಳಿಕೆಗಳನ್ನು ನೀಡಲು ವಿಕ್ಟೋರಿಯಾ she ಎಂಬ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಕೃತಕ ಬುದ್ಧಿಮತ್ತೆ ಆಧಾರಿತ ಇದರಿಂದ ರಚಿತವಾಗಿರುವಂತಹ ವಕ್ತಾರ ಅಥವಾ ಸ್ಪೋಕ್ಸ್ ಪರ್ಸನ್ ಅನ್ನ ಅನಾವರಣಗೊಳಿಸಿದೆ. ಡಿಜಿಟಲ್ ಎಐ ರಚಿತ ವಕ್ತಾರವು ಸಮಯ ಮತ್ತು ಸಂಪನ್ಮೂಲಗಳನ್ನು ಉಳಿಸುವಂತಹ ಗುರಿಯನ್ನ ಹೊಂದಿದೆ. ವೃತ್ತಿಪರ ಉಡುಗೆ ತೊಟ್ಟಿರುವಂತಹ ಇದು ಸಾಮಾಜಿಕ ಮಾಧ್ಯಮದ ಮೂಲಕ ಕಾನ್ಸುಲರ್ ವ್ಯವಹಾರಗಳ ನವೀಕರಣಗಳನ್ನು ಇದು ಹೊಂದಿದೆ. ಈ ಎಐ ರಚಿತ ವಕ್ತಾರಳು ಎಐ ರಚನಾತ್ಮಕವಾಗಿದ್ರೂ ಕೂಡ ಇವಳು ನೀಡುವಂತಹ ವಿಷಯವು ಮಾನವ ಲಿಖಿತವಾಗಿದ್ದು ಮಾನವರಿಂದ ಪರಿಶೀಲಿಸಲ್ಪಡುತ್ತದೆ. ಇತ್ತೀಚೆಗೆ ಏಳು ಸಾವಿರ ವರ್ಷಗಳಷ್ಟು ಹಳೆಯದಾಗಿರುವಂತಹ ಇತಿಹಾಸ ಪೂರ್ವ ವಸಾಹತುವನ್ನ ಯಾವ ದೇಶದಲ್ಲಿ ಪತ್ತೆ ಮಾಡಲಾಗಿದೆ? A seven thousand year old pre historic settlement was discovered in which country recently? ಉತ್ತರ ಆಪ್ಷನ್ ನಾಲ್ಕು, ಸರ್ಬಿಯಾ. ಇತ್ತೀಚೆಗೆ ಪುರಾತತ್ವಜ್ಞರು ಈಶಾನ್ಯ ಸರ್ಬಿಯಾದ ಟಾಮಿಸ್ ನದಿಯ ಬಳಿ ಏಳು ಸಾವಿರ ವರ್ಷಗಳಷ್ಟು ಹಳೆಯದಾಗಿರುವಂತಹ ಇತಿಹಾಸ ಪೂರ್ವ ವಸಾಹತುಗಳನ್ನು ಪತ್ತೆ ಮಾಡಿದ್ದಾರೆ. ನವಶಿಲಾಯುಗ ಯುಗದ ಕೊನೆಯಲ್ಲಿನ ಹನ್ನೊಂದರಿಂದ ಹದಿಮೂರು ಹೆಕ್ಟೇರ್ಗಳಷ್ಟು ವ್ಯಾಪಿಸಿರುವಂತಹ ಇದು ನಾಲ್ಕರಿಂದ ಆರು ಹಳ್ಳಗಳಿಂದ ಸುತ್ತುವರೆದಿದೆ. ಈ ಆವಿಷ್ಕಾರವು ಸರ್ಬಿಯನ್ ಬನಾಟ್ ಪ್ರದೇಶದಲ್ಲಿ ದೊಡ್ಡ ನವಶಿಲಾಯುಗದ ಕೊನೆಯಲ್ಲಿನ ವಸಾಹತುಗಳ ಬಗ್ಗೆ ಇದು ಒತ್ತಿ ಹೇಳುತ್ತದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರದ ಸ್ಮಾರ್ಟ್ ಪಿ ಡಿ ಎಸ್ ಯೋಜನೆಯನ್ನು ಜಾರಿಗೆ ತರಲು ನಿರ್ಧರಿಸಿರುವಂತಹ ರಾಜ್ಯ ಯಾವುದು? Which state has decided to implement Smart P D S scheme of the central government recently?
ಇದರ ಉತ್ತರ ನೋಡೋದಾದ್ರೆ ಆಪ್ಷನ್ ಒಂದು ಕೇರಳ. ಇತ್ತೀಚೆಗೆ ಕೇಂದ್ರ ಸರ್ಕಾರದ ಸ್ಮಾರ್ಟ್ ಪಿ ಡಿ ಎಸ್ ಯೋಜನೆಯನ್ನು ಜಾರಿಗೆ ತರಲು ಕೇರಳ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಯಾಕಂದ್ರೆ ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆಯ ನೇತೃತ್ವದಲ್ಲಿನ ಸ್ಮಾರ್ಟ್ ಪಿ ಡಿ ಎಸ್ ಯೋಜನೆಯು ಆಹಾರ ಧಾನ್ಯಗಳ ಸೋರಿಕೆಯನ್ನು ತಡೆಗಟ್ಟಲು ಮತ್ತು ವಿತರಣೆಯನ್ನು ಹೆಚ್ಚಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಈ ತಂತ್ರಜ್ಞಾನ ಚಾಲಿತ ಉಪಕ್ರಮವು ಪಡಿತರ ಕಾರ್ಡ್ ಡೇಟಾದ ಸಂಗ್ರಹಣೆಯಿಂದ ವಿತರಣೆಯವರೆಗೆ ನೈಜ ಸಮಯದ ಮೇಲ್ವಿಚಾರಣೆಯನ್ನು ಒಳಗೊಂಡಿದೆ. ಫಲಾನುಭವಿಗಳ ಬೆರಳಚ್ಚು ಹೊಂದಿರುವಂತಹ ಈ ಸ್ಮಾರ್ಟ್ ಪಡಿತರ ಚೀಟಿಗಳು ಪಾರದರ್ಶಕ ವಹಿವಾಟುಗಳನ್ನು ಒಳಗೊಂಡಿವೆ. ಅರೇಕಾ ಅಡಿಕೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Areca nut belongs to which state? ಉತ್ತರ ಆಪ್ಷನ್ ಮೂರು ಕರ್ನಾಟಕ. ಇತ್ತೀಚೆಗೆ ಶಿವಮೊಗ್ಗದ ಅರೇಕಾ ಸಂಶೋಧನಾ ಕೇಂದ್ರವು ಕರ್ನಾಟಕದ ತೀರ್ಥಹಳ್ಳಿಯ ಅರೇಕಾ ಅಡಿಕೆ ಇತರ ತಳಿಗಳಿಗೆ ಹೋಲಿಸಿದರೆ ಉತ್ತಮ ಗುಣಮಟ್ಟವನ್ನು ಹೊಂದಿದೆ ಅಂತ ಕಂಡುಹಿಡಿದಿದೆ. ವೀಳ್ಯದೆಲೆ ಅಥವಾ ಸುಪಾರಿ ಎಂದು ಕರೆಯಲ್ಪಡುವಂತಹ ಅರಿಕೆ ಅರೇಕಾ ಅಡಿಕೆಯು ಭಾರತದಲ್ಲಿ ಪ್ರಮುಖ ವಾಣಿಜ್ಯ ಬೆಳೆಯಾಗಿದೆ. ಜಾಗತಿಕವಾಗಿ ಸಾಮಾನ್ಯವಾಗಿ ಸೇವಿಸುವಂತಹ ಸೈಕೋ ಆಕ್ಟಿವ್ ಪದಾರ್ಥಗಳಲ್ಲಿ ಇದು ನಾಲ್ಕನೇ ಸ್ಥಾನದಲ್ಲಿದೆ. ವಿಶೇಷವಾಗಿ ದಕ್ಷಿಣ ಏಷ್ಯಾದಲ್ಲಿ ಇದನ್ನು ವ್ಯಾಪಕವಾಗಿ ಸೇವನೆ ಮಾಡುತ್ತಾರೆ. ಇದು ವಿವಿಧ ಹೊಗೆರಹಿತ ತಂಬಾಕು ಉತ್ಪನ್ನಗಳಲ್ಲಿ ಪ್ರಮುಖ ಅಂಶವನ್ನು ಒಳಗೊಂಡಿದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಅಂಚೆ ಮೂಲಕ, ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಿಸ ಸಂಬಂಧಿಸಿರುವಂತಹ ಎಲ್ಲ ಪುಸ್ತಕಗಳು ನಮ್ಮ ಆನ್ಲೈನ್ ಸ್ಟೋರಲ್ಲಿ ಲಭ್ಯ ಇರುತ್ತೆ. ವಿ ಎ ಒ ಪರೀಕ್ಷೆ ಆಗಿರ್ಬೋದು, ಪಿ ಡಿ ಒ ಪರೀಕ್ಷೆ ಆಗಿರ್ಬೋದು, ಕೆ ಎ ಎಸ್ ಪರೀಕ್ಷೆ ಆಗಿರ್ಬೋದು, ಎಲ್ಲ ಪರೀಕ್ಷೆಗಳಿಗೆ ಸಂಬಂಧಿಸಿರುವಂತಹ ಪುಸ್ತಕಗಳು ನಮ್ಮಲ್ಲಿ ಲಭ್ಯ ಇರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ, ಎನ್ಕ್ವೈರಿ ಮಾಡಿ, ಡಿಸ್ಕೌಂಟಲ್ಲಿ ನಿಮ್ಮ ಮನೆ ಬಾಗಿಲುಗಳಿಗೆ, ಲೈಬ್ರರಿಗಳಿಗೆ ಪಡ್ಕೊಳ್ಳಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಆಮೇಲೆ ನಮ್ಮ ಮೇ ಮಾಸಪತ್ರಿಕೆಯ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮೇ ಮಾಸಪತ್ರಿಕೆ ಮೇ ಹದಿನೈದರಂದು ಮಾರುಕಟ್ಟೆಗೆ ಲಭ್ಯವಿರುತ್ತದೆ. ಮೇ ಹದಿನೈದರಂದು ಮಾರ್ಕೆಟ್ಗೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ. ಧನ್ಯವಾದ.